ಯಾರಮ್ಮ ಇವಳು ಸುಂದರ ಹುಡುಗಿ. ಫೈನಲಿ ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ಸುಸ್ವಾಗತ. ಇದೇನು ಆಟೋ ಹಿಂಗಿದೆ, ಡ್ರೈವರ್ ಕೂರಲ್ಲಿ ನಿಗರ್ಕೊಬಿಟ್ಟಿದಪ್ಪ ಸೆಂಟ್ರಾಗೆ. ಅವತ್ತು ಯಾರೋ ಹೇಳಿದ್ರು ಫೋರ್ ಅವರಲ್ಲೆಲ್ಲ ಫೋರ್ ಹಂಡ್ರೆಡ್ ಕಿಲೋಮೀಟ್ರ್ ಹೊಡಿಲಿಕ್ಕೆ ಆಗಲ್ಲ ಅಂತ ಹೇಳಿ. ಈ ಥರದ ರೋಡಲ್ಲೇ ಹೊಡಿತಾ ಇದ್ದೀವಿ ನಾವು. ಇನ್ನು ಹೈವೇ ಸಿಕ್ಬಿಟ್ರೆ ಕೇಳ್ತೀರಾ? ಇವಾಗ ನಮ್ಮೂರಿಂದ ಬೆಂಗಳೂರು ಹೋಗ್ತಾ ಇರೋದು. ಟೈಮ್ ಇವಾಗ ಐದು ಮೂವತ್ತೆರಡು. ಐದು ಮೂವತ್ತೆರಡಕ್ಕೆ ನಮ್ಮೂರು ಬಿಟ್ಟಿದ್ದು. ಬೆಂಗಳೂರು ಅಂದರೆ ನಾವು ಸ್ಟಾರ್ಟಿಂಗ್ ಹಿಡಿಯೋಣ ಗುರುಗುಂಟೆಪಾಳ್ಯ ಹತ್ರ ಹಿಂಗೆ, ಅಲ್ಲಿಗೆ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಯಾಕಂದರೆ ಅಲ್ಲಿಂದ ಒಳಗಡೆ ಹೋಗಬೇಕು ಅಂದರೆ ನಾವು ಟ್ರಾಫಿಕ್ ಆಗಿಬಿಡುತ್ತೆ. ಅದು ಎಷ್ಟೊತ್ತಾಗುತ್ತೋ ಏನೋ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಹಾಗಾಗಿ ಅಲ್ಲಿಗೆ ಕ್ಯಾಲ್ಕುಲೇಟ್ ಮಾಡೋಣ ಎಷ್ಟು ಅವರಲ್ಲಿ ಹೋಗ್ತೀವಿ ಅಂತ. Let's go. ಮೂವತ್ತು ಕಿಲೋಮೀಟ್ರ್ ಈ ಥರದ ರೋಡು, ನೂರರ ಮೇಲೆ ಹೊಡೆಯೋಕ್ಕೆ ಆಗಲ್ಲ. ಅಷ್ಟು ಪ್ಯಾಚ್ ವರ್ಕ್ಗಳು, ಅಷ್ಟು ಗುಂಡಿಗಳಿದಾವೆ ಈ ರೋಡಲ್ಲಿ. ಮೂವತ್ತು ಕಿಲೋಮೀಟ್ರು ಮೂವತ್ತರ ಮೇಲೆ ಆಗುತ್ತೆ. Up to two hundred to two hundred forty kilometre ಇದೇ ಥರದ್ದೇ ಸಿಗುತ್ತೆ. ಸಿಂಗಲ್ ಅಂದರೆ ಪ್ಯಾಚ್ ವರ್ಕ್ ಇರೋದಲ್ಲ, ಸಿಂಗಲ್ ರೋಡು ಅಂದರೆ ಇಷ್ಟೇ ದೊಡ್ಡ ರೋಡು. <laughs> ಚೆನ್ನಾಗಿದೆ, ಬಟ್ ಒಂದು ತರ್ಟಿ ಕಿಲೋಮೀಟರ್ಸ್ ಈ ಥರ ಇದೆ ಫುಲ್ಲು ಪ್ಯಾಚ್ ವರ್ಕು. ಇಂಥದ್ರಲ್ಲೆಲ್ಲ ಕವರ್ ಮಾಡ್ಕೊಂಡು ಅದು ಎಷ್ಟು ಹೊತ್ತಾಗುತ್ತೋ ನೋಡೋಣ ಬೆಂಗಳೂರಿಗೆ ಹೋಗ್ಲಿಕ್ಕೆ. ನೋಡ್ಗುರು, one twenty five to one thirty maintain ಮಾಡ್ತಾ ಇದ್ದೀನಿ ಗಾಡಿ ಸ್ಪೀಡು. ಮೈಲೇಜ್ ಬಂದ್ಬಿಟ್ಟು ಆರ್ ಒನ್ ಫೈವ್ ಎಷ್ಟು ತೋರಿಸ್ತಾ ಇದೆ ಅಂದರೆ ಮೂವತ್ತ್ಮೂರು ಪಾಯಿಂಟ್ ಎರಡು ತೋರಿಸ್ತಾ ಇದೆ. ನೋಡ್ರಿ, ಕಾಣಿಸ್ತಾ ಇದೆಯಾ? ಮೂವತ್ತ್ಮೂರು ಕಿಲೋಮೀಟ್ರು ಅಂತ ತೋರಿಸ್ತಾ ಇದೆ. One twenty five to one thirty centre ಸೆಂಟ್ರಲ್ಲಿ ಈ ಥರ ಸ್ಲೋ ಆಗುತ್ತೆ. ಸೊ ಅದಕ್ಕೆ ಅಷ್ಟು ತೋರಿಸ್ತಾ ಇರ್ಬೋದು ಮೋಸ್ಟ್ಲಿ. ಒನ್ ತರ್ಟಿಯಿಂದ ಮೇಲ್ಗಡೆ ಕಂಟಿನ್ಯೂಸ್ ಆಗಿ ಹೊಡೆದೆ ಅಂದರೆ ಗಾಡಿ ಮೂವತ್ತೊಂದು, ಮೂವತ್ತು, ಇಪ್ಪತ್ತೊಂಬತ್ತು ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇವಾಗ one twenty five to one thirty maintain ಮಾಡ್ತಾ ಇರೋದಕ್ಕೆ ಮೂವತ್ತ್ಮೂರು ತೋರಿಸ್ತಾ ಇದೆ. ಫೈನಲಿ ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ಸುಸ್ವಾಗತ. ಎಂಟು ಗಂಟೆ ಹನ್ನೊಂದು ನಿಮಿಷಕ್ಕೆ ಚಿತ್ರದುರ್ಗ. ಅದು ಮತ್ತೆ ಸ್ಟಾಪ್ ಕೊಟ್ಕೊಂಡು, ಅಂದರೆ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಏನೋ ಸ್ಟಾಪ್ ಕೊಟ್ಟಿದ್ದೆ ಒನ್ ಸಿಕ್ಸ್ಟಿ ಕಿಲೋಮೀಟ್ರ್ ಆದಮೇಲೆ.
ಆ ಸ್ಟಾಪ್ ಕೊಡ್ಕೊಂಡು ಆರು ಮೂವತ್ತು ಅಲ್ಲ ಐದು ಮೂವತ್ತಾರಕ್ಕೇನೋ ಬಿಟ್ಟಿರೋದು ಅನಿಸುತ್ತೆ ಮನೆ ಅಲ್ಲಿಂದ. ಎಂಟು ಗಂಟೆಗೆ, ಎಂಟು ಹನ್ನೊಂದಕ್ಕೆ ಚಿತ್ರದುರ್ಗ. ಅದು twenty five twenty minutes twenty five minutes stop ಕೊಟ್ಟು. ನೋಡ್ರಿ ಹೊಸ ಕಲರು ಸಖತ್ತಿದೆ. ಎರಡು ನೂರ ಹದಿನೇಳು ಕಿಲೋಮೀಟ್ರ್ ಆಯಿತು. ಎರಡು ನೂರ ಹದಿನೇಳು ಕಿಲೋಮೀಟ್ರು. ಆ ಕಡೆ ತರ್ಟಿ ಸಿಕ್ಸ್ ಮಿನಿಟು. ಐದೂವರೆಯಿಂದ ಆರೂವರೆ, ಆರೂವರೆಯಿಂದ ಏಳುವರೆ, ಎಂಟು ಗಂಟೆ, ಎರಡೂವರೆ ತಾಸು, ಎರಡು ಕಾಲು ತಾಸು. ಆ ಅರ್ಧ ಗಂಟೆ ಲಾಸ್ ಮಾಡಿದ್ರೆ ಎರಡು ತಾಸು, ಎರಡು ತಾಸು ಒಳಗಡೆನೆ ಚಿತ್ರದುರ್ಗಕ್ಕೆ ಬಂದುಬಿಡ್ಬೋದು ನಮ್ಮದು. ಆ ಥರ ಮತ್ತು ಸಿಂಗಲ್ ರೋಡಲ್ಲಿ. ಇಷ್ಟ್ರ ಮೇಲೆ ಡಬಲ್ ರೋಡ್ ಇದೆ, ಗುಮ್ಮಂತ ಹೋಗ್ಬಿಡ್ಬೋದು. ಬಟ್ ಇಂಜಿನ್ ಹೀಟ್ ಆಗುತ್ತೆ, ಹೈವೇ ಅಲ್ಲ, ಬಿಸಿಲು ಬೇರೆ ಜಾಸ್ತಿ ಆಯ್ತು. ಅವತ್ತು ಯಾರೋ ಹೇಳಿದ್ರು ಫೋರ್ ಅವರಲ್ಲೆಲ್ಲ ಫೋರ್ ಹಂಡ್ರೆಡ್ ಕಿಲೋಮೀಟ್ರ್ ಹೊಡಿಲಿಕ್ಕೆ ಆಗಲ್ಲ ಅಂತ ಹೇಳಿ. ಈ ಥರದ ರೋಡಲ್ಲೇ ಹೊಡಿತಾ ಇದ್ದೀವಿ ನಾವು. ಇನ್ನು ಹೈವೇ ಸಿಕ್ಬಿಟ್ರೆ ಕೇಳ್ತೀರಾ? ಯಾರಮ್ಮ ಇವಳು ಸುಂದರ ಹುಡುಗಿ, ರಂಪ ರಂಪಂ ಪಂಪ ರಂಪ ಬಳಕುತ್ತಾ ಬಳಕುತ್ತಾ ಹೋಗ್ತೈತೆ, ಸೊಂಟ ಬಳಸ್ಕೊಂತ ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಅಂತ. ಏನು ಬಿಸಿಲಿದೆ ಗುರುವೇ ಬೆಳ ಬೆಳಗಿನ. ಇದೇನು ಆಟೋ ಹಿಂಗಿದೆ? ಡ್ರೈವರ್ ಕೂರಲ್ಲಿ ನಿಗರ್ಕೊಬಿಟ್ಟೈತಪ್ಪ ಸೆಂಟ್ರಾಗೆ. ಓ, ಎಲ್ಲ ಆಟೋ ಹಂಗಿದಾವೆ. ಎಷ್ಟು ಹೈಟ್ ಐತಪ್ಪ ನೋಡ್ರಿ. ಈ ಥರದ ಆಟೋ ನಾನು ಇಲ್ಲೇ ನೋಡಿದ್ದು. ಡ್ರೈವರ್ ಕೂರಲ್ಲಿ ನಿಗರ್ಕೊಬಿಟ್ಟೈತೆ. ಹಿಂದ್ಗಡೆ ಹಿಂದಕ್ಕೆ ಮುಂದ್ಗಡೆ ಇದ್ರು ಸ್ಟ್ರೇಟ್ ಕೂರಬೇಕು, ಒಳ್ಳೆ ಕಂಫರ್ಟಬಲ್. ಹಿಂದ್ಗಡೆ ಇದ್ದವ್ರು ಇದು ನೋಡಿ, ಈ ಥರದ ಆಟೋ ನೋಡಿದ್ದು ನಾನು, ನಾರ್ಮಲ್ ಆಟೋ. ಅದ್ಯಾವುದೋ ಡಿಫ್ರೆಂಟ್ ಅಪ್ಪ, ಯಾವ ಕಂಪ್ನಿ ಇದೆ ನಾನು ನೋಡಲೇ ಇಲ್ಲ ನಾನು. ಇದೆಲ್ಲ ಚೆನ್ನಾಗಿದೆ ಅದು, ಇದು ನಾರ್ಮಲ್. ಎಲ್ಲರೂ ಸ್ಟ್ರೇಟೇ ಕೂರೋದು, ಅದ್ರಲ್ಲಿ ಹಂಗಲ್ಲ, ಹಿಂದೆ ಕುಂತವ್ರು ಹಿಂದಕ್ಕೆ ಹೊರ್ಕೊಳ್ಳೋದು, ಮುಂದೆ ಕುಂತವ್ರು ನೆಟ್ಟಗೆ ಕೂರೋದು. ಒಂಥರ ಚೆನ್ನಾಗೈತಪ್ಪ ಅದು ಆಟೋ. ಫೈನಲಿ ನಾವು ಟೂ ನೈಂಟಿ ಸಿಕ್ಸ್ ಅಂದರೆ two ninety six point seven ಅಂದರೆ ಟೂ ನೈಂಟಿ ಸೆವೆನ್ ಕಿಲೋಮೀಟ್ರು ಒಂಬತ್ತು ಎಂಟು ಐವತ್ತೆಂಟಕ್ಕೆ ಬಂದೆ, ಎಂಟು ಐವತ್ತೊಂಬತ್ತಾಗಿದೆ. Two ninety six kilometre, eight point fifty nine ಅಂದರೆ ಒಂಬತ್ತು ಗಂಟೆ ಅಂದ್ಕೊಳ್ಳಿ. ಎರಡು ನೂರ ತೊಂಬತ್ತೇಳು ಕಿಲೋಮೀಟ್ರು, ಹತ್ತತ್ರ ಮುನ್ನೂರು ಕಿಲೋಮೀಟ್ರು, ಮೂರು ಕಿಲೋಮೀಟ್ರ್ ಕಡಿಮೆ ಮುನ್ನೂರು. ಒಂಬತ್ತು ಗಂಟೆಗೆ ರೀಚ್ ಆಯಿತು. ಸೊ ನಮಗೆ ಪೆಟ್ರೋಲ್ ಮ್ಯಾಟ್ರ್ ಆಗೋದ್ರಿಂದ ಮೈಲೇಜ್ ಬೇಕು, ಯಾಕಂದರೆ ನಾವೆಲ್ಲ ಬಜೆಟ್ ಇಲ್ಲ, ಬಜೆಟ್ ಕಡಿಮೆ ಇದೆ. ಸೊ ನಾವು ಇಷ್ಟ್ರ ಮೇಲೆ ಆರಾಮಾಗಿ ಹೋಗ್ತೀವಿ, ಒಂದು ಹಂಡ್ರೆಡ್ ಹಂಡ್ರೆಡ್ ಟೆನ್ ಟ್ವೆಂಟಿ ಅಷ್ಟೇ, ಜಾಸ್ತಿ ಹೊಡೆಯಲ್ಲ. ಸೊ ತ್ರೀ ಅವರಿಗೆ ತ್ರೀ ಹಂಡ್ರೆಡ್ ಕಿಲೋಮೀಟ್ರ್, ಯಾಕಂದ್ರೆ ಅಲ್ಲೊಂದು ಟ್ವೆಂಟಿ ಫೈವ್ ಕಿಲೋಮೀಟ್ರ್ ವೇಟ್ ಮಾಡಿದ್ದು ನಾನ್ ಸ್ಟಾಪ್ ಹೊಡೆದ್ರೆ. ಅದೇ ನಾವು ಬ್ಯಾಂಗ್ಳೂರಿಂದ ನಮ್ಮ ಊರ ಕಡೆ ಹೋಗಬೇಕಾದ್ರೆ ಒಂದು ವಿಡಿಯೋ ಮಾಡ್ತೀನಿ, ಯಾಕಂದರೆ ಆ ಟೈಮಲ್ಲಿ ನಾವು ಸ್ವಲ್ಪ ಬೇಗ ಹೊರಡ್ತೀವಲ್ಲ, ರೋಡ್ ಫ್ರೀ ಇರುತ್ತೆ, ಸರಿ ಜಕ್ಕೊಂಡು ಹೋಗ್ತೀವಿ. ಅದನ್ನು ವಿಡಿಯೋ ಮಾಡ್ತೀನಿ. ಮೂರುವರೆ ತಾಸು, ಐದೂವರೆ ಇಂದ ಆರೂವರೆದಾಗೆ ಒಂದು, ಆರೂವರೆಯಿಂದ ಏಳುವರೆ, ಎಂಟೂವರೆ, ಮೂರಾಯಿತು, ಇದೊಂದು ಅರ್ಧ ಒಂಬತ್ತು. ಸರಿಯಾ, ನಮ್ದು ಆಲ್ರೆಡಿ ಒಂದು ಕಡ್ಡಿ ಹೋಯ್ತು. ಎರಡುನೂರ ತೊಂಬತ್ತಾರು ಕಿಲೋಮೀಟ್ರಿಗೆ ಒಂದು ಕಡ್ಡಿ ಉಳಿದಿದೆ, ಇವಾಗ ಜಸ್ಟ್ ಹೋಯ್ತು ಎರಡನೇ ಕಡ್ಡಿ. ಈ ವಿಡಿಯೋನ ಇಲ್ಲಿಗೆ ಫಿನಿಶ್ ಮಾಡ್ತೀನಿ. ನೆಕ್ಸ್ಟ್ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ, ಇನ್ನೂ ಯಾವಾಗ ಹೋಗೋದೋ ಗೊತ್ತಿಲ್ಲ ಬ್ಯಾಂಗ್ಳೂರಿಂದ ಊರಿಗೆ, mostly three four months after ಅವಾಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. Bye bye, thanks for supporting.